ಟೊಮೆಟೊ ಬೆಲೆ ದಿಢೀರ್ ಕುಸಿತದಿಂದ ರಸ್ತೆಗೆ ಟೊಮೆಟೊ ಚೆಲ್ಲಿ ರೈತರು ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಬುಧವಾರ ಮಧ್ಯಾಹ್ನ 2:30ಕ್ಕೆ ನಡೆದಿದೆ. ಜಿಲ್ಲಾದ್ಯಂತ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದ ಬೆಳೆಗಳು ಹಾಳಾಗುತ್ತಿವೆ. ಕಳೆದ ಹಲವು ದಿನಗಳಿಂದ ಏರಿಳಿತ ಕಾಣ್ತಾ ಇದ್ದ ಟೊಮೆಟೊ ದರ ಕಳೆದ 2-3 ದಿನಗಳಿಂದ ಬೆಲೆ ಕುಸಿತವಾಗಿದೆ. 20 ಕೆಜಿ ಉಳ್ಳ ಒಂದು ಟೊಮೆಟೊ ಬಾಕ್ಸಿಗೆ ಕೇವಲ 30ರಿಂದ 50 ರೂಪಾಯಿಗೆ ಮಾತ್ರ ಮಾರಾಟವಾಗುತ್ತವೆ. ಇದರಿಂದ ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಸಾಲ ಸೂಲ ಮಾಡಿ ಟೊಮೆಟೊ ಬೆಳೆದ ರೈತರು ಇದೀಗ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ.
ಚಲೋ ಚಲೋ ಆರ್ಸ್ಗೆ ಚಲೋ ಅದಾವು. ಫ್ರೀ.
ಮಾಲ್ ಸರಿಯಾಗಿ ಬರ್ತಾ ಇಲ್ಲ ಅಂದ್ರೆ ಏನು ರೀ, ಕ್ಲೀನಾಗಿ ಬರ್ತಾ ಇಲ್ಲ, ಅದೆಲ್ಲ ಸ್ವಲ್ಪ ಡ್ಯಾಮೇಜು ಐತಿ. ಆಮೇಲೆ ಈಗ ಸ್ವಲ್ಪ ನಾಲ್ಕೈದು ದಿವಸದಿಂದ ನಮ್ಮಲ್ಲಿ ಏನು ಹೊಳಪಾಗೈತಿ, ಆ ಹೊಳಪಿನ ಪ್ರಯುಕ್ತ ಈ ಮಾಲ್ ಸಾಕಷ್ಟು ಬರತ್ತೈತೆ ರೀ. ಅದಕ್ಕೆ ಅವ್ರಿಗೆ ರೈತ್ರಿಗೂ ಸಿಟ್ಟೈತಿ, ಇಲ್ಲಂತ ನಾವು ದಲಾಲರಾಗಿ ಹೇಳಾಕತ್ತೀವಿ. ಇವತ್ತು ಖರೀದಿಗಾರರು ಮನಸ್ಸು ಮಾಡ್ತಾ ಇಲ್ಲ. ಏನಂದ್ರೆ ಅವತ್ತಿನ ದಿನಮಾನದಾಗ 1000 1500 ರೂಪಾಯಿ ಟಮಾಟಿ ಮಾರಿದವರು ಇವತ್ತು 50 ರೂಪಾಯಿ 25 ರೂಪಾಯಿ ಬಾಕ್ಸ್ ಮಾರತ್ತಾರ. ಅದಕ್ಕೆ ಅವರು ಇವತ್ತು ಭಾಳ ಸಿಟ್ಟಾಗ್ಯಾರ ರೈತರು. ಇದಕ್ಕೆ ಸರ್ಕಾರನೂ ಈ ಕಡೆ ಗಮನ ಕೊಡ್ಬೇಕು. ಸರ್ಕಾರ ಈ ಕಡೆ ಗಮನ ಕೊಟ್ಟು ಅದಕ್ಕೊಂದು ಏನಾದರೂ ಒಂದು ಅವರಿಗೆ ಸಹಾಯಧನ ಆಗಲಿ ಮತ್ತೊಂದಾಗಲಿ ಮಾಡ್ಬೇಕು. ನಾವು ದಲಾಲರು ಎಷ್ಟು ಹೋಗ್ತಾವೋ ಅಷ್ಟು ಕೊಡತ್ತೀವಿ ರೀ. ಒಂದು ದಿನಕ್ಕೆ 500 1000 ಬಾಕ್ಸ್ ಬಂದ್ರೆ ಯಾರಿಗೆ ಕೊಡೋಕೆ ಸಾಧ್ಯ? ನಮ್ದು ಅಷ್ಟು ದೊಡ್ಡ ಪ್ರಮಾಣದ ಮಾರ್ಕೆಟು ಅಲ್ಲ. ಅದಕ್ಕೆ ನಮ್ಮ ಕೈಲಿ ಎಷ್ಟು ರೊಕ್ಕ ಅಷ್ಟು ಮಾರಿದ್ದೀವಿ. ಉಳಿದ ಜನ ರೈತರೆಲ್ಲ ದಾರಿಗೆ ಚೆಲ್ಲಿ ಹೊಂಟ್ರ. ಅದಕ್ಕೆ ಸರ್ಕಾರ ಈ ಕಡೆ ಗಮನ ಕೊಟ್ಟು ರೈತರ ಸಲುವಾಗಿ ಏನಾದರೂ ಒಂದು ಪರಿಹಾರ ಕಂಡ್ಕೋಬೇಕಂತೇಳಿ ನಾನು ಘನ ರಾಜ್ಯ ಸರ್ಕಾರನ ಈ ಕಡೆ ಸ್ವಲ್ಪ ಗಮನ ಹರಿಸ್.